ವೀಕ್ಷಕರೇ ನಮಸ್ಕಾರ. ಇವತ್ತಿನ ಒಂದು ವಿಷಯ ತುಂಬ ಚೆನ್ನಾಗಿದೆ. ಏನು ಯಾವಾಗಲೂ ಬೇರೆ ಶರ್ಟ್ ಹಾಕ್ಕೊಂಡು ಎಲ್ಲ ಮಾಡ್ತೀವಿ, ಇವಾಗ ಹಕ್ಕಿ ಹಾಕೋ ಹಾಕ್ಕೊಂಡು ವಿಡಿಯೋ ಮಾಡೋರಲ್ಲ, ಏನು ವಿಷಯ ಇರ್ಬೋದು? ಅದಕ್ಕಾಗಿ ಈ ವಿಷಯ ಒಂದು ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಬೆಂಗಳೂರಿನಲ್ಲಿ ಯಾವ ಥರ ಏನು ಏನು ನಡೀತಾ ಇದೆ ಅನ್ನೋದು ಒಂದು ಸಬ್ಜೆಕ್ಟ್ ಇದೆ. ಅದು ಅದಕ್ಕೋಸ್ಕರ ನೀವೆಲ್ಲ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಆಗ ಲೈಕ್ ಮಾಡಬೇಕು, ಬೆಲ್ ಐಕನ್ ಒತ್ತಬೇಕು, ಬೇರೆಯವರು ಕಳಿಸ್ಬೇಕು, ಅವ್ರಿಗೂ ಇನ್ನೊಬ್ರು ಕೂಡ ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಕೇಳಬೇಕು ಅಂತ ಈ ಮೂಲಕ ನಾನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ವೀಕ್ಷಕರೇ, ನಿನ್ನೆ ದಿನ ಏನಾಗೈತೆ ಅಂದರೆ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಜನ ನಾರ್ಮಲಾಗಿ ಓಡಾಡ್ತಿದ್ರು. ಅದಕ್ಕೆ ಕೆಲವು ಕಡೆ ಎಲ್ಲ ಫಂಕ್ಷನ್ಗಳಾಗ್ತಿತ್ತು, ತುಂಬ ಚೆನ್ನಾಗಿ ನಡೀತು. ಬೇರೆ ಕಡೆ ರಾಜಕೀಯ ಫಂಕ್ಷನ್ಗಳೆಲ್ಲ ಆಯಿತು. ಬೆಂಗಳೂರಿನಲ್ಲಿ ಇವತ್ತು ಹೆಂಗಪ್ಪ ಪರಿಸ್ಥಿತಿ ಅಂದರೆ, ಅಪ್ಪಪ್ಪ, ಬೆಳಗ್ಗೆ ಮಲಗಿದ್ದವ್ರಿಗೆ ಗೊತ್ತು, ಮಲಗಿದ್ದೆದ್ದವ್ರಿಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ಅಂತಂದರೆ ಏನಾಗಿದೆ ಅಂತಂದರೆ ತುಂಬ ಚಳಿ ಚಳಿ. ಯಾಕಪ್ಪ ಇದು ಚಳಿ, ಇವತ್ತು ಯಾವಕ್ಕೂ ಜ್ವರ ಏನಾದ್ರು ಬಂದ್ಬಿಟ್ಟಿದೆಯಾ ಅಥವಾ ಬೇರೆ ಏನಾರು ಆಗಿದೆಯಾ ಅಂತ ಅವಾಗ ನಾವೇನು ಮಾಡೋದು, ಚಳಿ ಜಾಸ್ತಿ ಆಯ್ತಲ್ಲ ಅಂದ್ಬಿಟ್ಟು ಒಂದು ಡೋಲೋ ಸಿಕ್ಸ್ ಫಿಫ್ಟಿ ರಾಗಿ ಮುದ್ದೆ ಮಾತ್ರೆ ಅದು ತಗೊಂಡು ಮಲಿಕೊಂಡ. ಅದು ಚಳಿ ಯಾಕೋ ಆಮೇಲೆ ಎದ್ದು ನೋಡಿದ್ರೆ ಫುಲ್ ಮೋಡ. ಓ, ಇದು ವಿಷಯ ಹಿಂಗೆ ಹೆಂಗೆ, ಓ ಚಂಡಮಾರುತ, ಎಲ್ಲಿಂದ ಅದು ಚಂಡಮಾರುತ ಬರ್ತಾಯಿತು? ಇದರಿಂದ ಯಾವುದು ಅಂಡಮಾನ್ ನಿಕೋಬಾರ್ ಕಡೆಯಿಂದ ನಿನ್ನೆ ಮ ನಿನ್ನೆ ಮೊನ್ನೆಯಿಂದನೂ ಅದು ಅಲ್ಲಿಂದಲೇ ಬರ್ತಾ ಇದೆ ಅಂತ ಒಂದು ಸುದ್ದಿ ಬಂದಿತ್ತು. ಅದು ಏನಾಗಿದೆ, ನಮ್ಮ ಬೆಂಗಳೂರಿಗೂ ಕೂಡ ಇವತ್ತು ನುಗ್ಬಿಟ್ಟು ಎಫೆಕ್ಟ್ ಆಗಿದೆ. ಅಂದರೆ ಎಲ್ಲ ಎಲ್ಲ ಅಂಗಡಿಗಳಲ್ಲೂ ಅಷ್ಟು ಜನಗಳಿಲ್ಲ ಇವತ್ತು, ಎಲ್ಲೂ ಜನಗಳಿಲ್ಲ. ಆದರೆ ಹೋಟ್ಲುಗಳು ಎಲ್ಲೆಲ್ಲಿರ್ತವೋ ಅಲ್ಲಿ, ಆಮೇಲೆ ಕಾಲೇಜ್ ಹುಡುಗರುಗಳು, ಆ ಕಾಲೇಜ್ ಹುಡುಗರುಗಳು ಇರುತ್ತವೆ, ಸ್ವೆಟ್ರ್ ಹಾಕ್ಕೊಂಡು ಓಡಾಡ್ತಾ ಇರೋದು, ಈ ಥರ ಒಂದು ನಾವು ಚಿತ್ರವನ್ನು ನೋಡ್ತಾ ಇದ್ದೀವಿ. ಇವತ್ತು ಚಂಡಮಾರುತ ಹೆಂಗಿದೆ ಅಂತಂದರೆ, ಅಂಡಮಾನ್ ನಿಕೋಬಾರಿಂದ ಬಳಸಿ ಜೊತೆಗೆ ತಮಿಳ್ನಾಡು, ತಮಿಳ್ನಾಡು ಮುಖಾಂತರ ಆಂಧ್ರ, ಆಂಧ್ರ ಅದು ಅದರ ಎಫೆಕ್ಟ್ ಏನಾಗಿದೆ, ಬೆಂಗಳೂರಿಗೆ ಬಂದಿದೆ. ಆ ಬೆಂಗಳೂರು ಬಂದಂಥದ್ದು ಚಂಡಮಾರುತ ಜನಗಳು ಗಡಗಡ ಗಡಗಡ ಅಂತ ನಡುಗ್ತಾ ಇದ್ದಾರೆ, ಅಷ್ಟು ಚಳಿ ಇವತ್ತು ಕೂಡ. ಈ ಅದು ಎಷ್ಟು ಕಿಲೋಮೀಟ್ರ್ ವೇಗದಲ್ಲಿ ಇದೆ ಅಂತ ಅಂದರೆ ಐವತ್ತರಿಂದ ತೊಂಬತ್ತಕ್ಕೆ ಬಂದಿದೆ. ಈಗ ತೊಂಬತ್ತರಿಂದ ನೂರ ಇಪ್ಪತ್ತಕ್ಕೂ ನೂರಿಪ್ಪತ್ತಕ್ಕೂ ಜಾಸ್ತಿ ಆಗದೆ ಅಂತ ಸುದ್ದಿ ಬಂದಿದೆ. ಈ ಎಷ್ಟು ವೇಗದಲ್ಲಿ ಈ ಚಂಡಮಾರುತ ಬರ್ತಿರುವಾಗ ಜನಗಳ ಕತೆ ಏನು, ಅದರಲ್ಲೂ ತಮಿಳ್ನಾಡು ಕತೆ, ಜನಗಳ ಕತೆ ಏನು? ಹಾಂ, ಇವಾಗ ನಮ್ಮ ಬೆಂಗಳೂರಿನಲ್ಲಿ ಈ ಥರ ಆಗಿದೆಯಲ್ಲ, ಎಲ್ಲರೂ ಏನು ಅಂದರೆ ಒಂದು ಥರ ಮಂಕು ಕವಿದಂತೆ ಕಾಣ್ತಾ ಇದ್ದಾರೆ ಜನಗಳು. ಈ ರೀತಿಯ ಒಂದು ನಾವು ನೋಡ್ತಾ ಇದ್ದೀವಿ ಹೊರತು ಈಗ ಅದರಿಂದ ನೀವು ಎಲ್ಲರೂ ಕೂಡ ಏನು ಮಾಡಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮುಂದುವರಿಸುವ ಈಗಲೂ ಕೂಡ ಚಳಿ. ಮ- ಈಗ ಎಷ್ಟು ಟೈಮು? ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಹತ್ರ ಆಯಿತು. ಇನ್ನು ತಿರ್ಗಿ ಮತ್ತೆ ಚಳಿ ಜಾಸ್ತಿ ಆಗುತ್ತೆ. ಈ ಥರ ಒಂದು ವೆದರ್ ಏನಾಗಿದೆ ಅಂದರೆ ಜನಗಳಿಗೆ ತುಂಬ ತೊಂದರೆ ಕೊಡ್ತದೆ ಅಂತ. ಇದು ವೆದರ್ ಏನಿದೆ, ಹ್ಯುಮಿಡಿಟಿ ಏನಿದೆ, ಅಷ್ಟು ಚೆನ್ನಾಗಿಲ್ಲ ಇವತ್ತು ಜನಗಳಿಗೆ. ನೀವು ಬೆಚ್ಚ ಓಡಾಡಬೇಕಾಗುತ್ತೆ ಅಥವಾ ಬಿಸಿ ಬಿಸಿ ಪದಾರ್ಥಗಳನ್ನೇ ತಿನ್ನಬೇಕಾಗುತ್ತೆ. ತಂಪು ಪಾನೀಯಗಳನ್ನ ಕೆಲವರು ಬಿಡಬೇಕಾಗುತ್ತೆ. ಯಾಕೆಂದರೆ ಕೆಲವು ತಂಪು ಪಾನೀಯಗಳಿಂದ ತ- ಕೆಲವು ತೊಂದರೆಗಳಿಗೆ ಹಾಕು ಆಗೋ ಚಾನ್ಸಸ್ ಇದೆ ಇದ್ರೊಳಗೆ. ಈಗ ನನಗೂ ಗೊತ್ತಿರೋ ಮಟ್ಟಿಗೆ ಈ ಚಂಡಮಾರುತ ಅಷ್ಟು ಚೆನ್ನಾಗಿಲ್ಲದೆ ಇರೋದ್ರಿಂದ ವೆದರ್ಗಳು ಬೆಂಗಳೂರಲ್ಲಿ ಇನ್ನೂ ಮೂರು ಅಥವಾ ನಾಲ್ಕು ದಿವಸ ಅಥವಾ ಮುಂದೆ ಹೋದ್ರೂ ಹೋಗ್ಬೋದು. ಇದಕ್ಕಾಗಿ ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡ್ಕೊಳ್ಬೇಕಾಗತ್ತೆ. ನೀವು ಮನೆಗಳಲ್ಲಿ ಮಾಡುವಂಥ ಅಡ್ಡ ಅಡುಗೆಗಳು ಏನಾಗುತ್ತೆ, ಬ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಮೆಣಸಿನ ಪದಾರ್ಥಗಳಂತ ಮಾಡ್ಕೊಳ್ಳುವಂಥದ್ದು, ಬೇರೆ ಬೇರೆ ನಿಮಗೆ ಈ ಮಲೆನಾಡು ಕಡೆ ಎಲ್ಲ ಆ, ಇದು ಮಾಡ್ತಾರೆ ಕಷಾಯಗಳು, ಈ ಥರ ಎಲ್ಲ ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ನಿಮಗೆ ಈ ಚಳಿಗೆ ಸ್ವಲ್ಪ ಪ್ರೊಟೆಕ್ಷ ಪ್ರೊಟೆಕ್ಷನ್ ಸಿಗ್ಬೋದು ಅಂತ ನಾನು ಅನಿಸುತ್ತೆ. ಅಷ್ಟೇ ಅಲ್ಲ, ಈಗ ಒಂದು ಹ್ಯುಮಿಡಿಟಿ, ಈ ಹ್ಯುಮಿಡಿಟಿ ಏನಾಗಿದೆ, ಒಂದು ರೀತಿ ಕೆಮ್ಮು, ನೆಗಡಿ, ಜ್ವರ, ಇನ್ಫ್ಲೂಯೆನ್ಸಾ, ವೈರಲ್ ಫೀವರು ಇವೆಲ್ಲ ಚಾನ್ಸಸ್ ಜಾಸ್ತಿ ಇದೆ. ಅದರಲ್ಲಿ ಯಾರು ಇದು ಹೆಲ್ತ್ ಜಾ ಏಜ್ ಜಾಸ್ತಿ ಆಗಿರ್ತದೋ ಅಂಥವ್ರುಗಳಿಗೆ ಬೇಗ ಒಂದು ವೀಸಿಂಗ್ ಎಫೆಕ್ಟ್ ಆಗೋದು, ಆಸ್ತಮಾ ಎಫೆಕ್ಟ್ ಆಗೋದು. ಅದಷ್ಟೇ ಅಲ್ಲದೆ ಬೇರೆ ಬೇರೆ ಮೈ ಚಳಿಗೆ ಯಾರದ ಮೈಕೈ ನೋವೇ ಆಗೋದು, ಈ ಥರ ಎಲ್ಲ ಆಗುತ್ತದೆ. ಆ ದೃಷ್ಟಿಯಿಂದ ನಿಮ್ಮ ಆರೋಗ್ಯವನ್ನು ನೀವು ಆದಷ್ಟು ಏನಾದ್ರು ಈ ಥರ ತೊಂದರೆಗಳು ಜಾಸ್ತಿ ಆದರೆ ಡಾಕ್ಟರ್ನ ಮೀಟ್ ಮಾಡಬೇಕಾಗತ್ತೆ. ಅದಷ್ಟೇ ಅಲ್ಲ, ಇವತ್ತು ಬೆಳಗಿನ ಉಪಹಾರಕ್ಕೆ ಡಿ ಕೆ ಶಿವಕುಮಾರ್ಗಳು ಅವರು ಸಿದ್ದರಾಮಯ್ಯ ಅವ್ರ ಮನೆಗೆ ಹೋಗಿದ್ರು. ಅವರು ನೆಕ್ ನೆಕ್ ನೆಕ್ತ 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 ಚಿಮ್ಮು ಚಿಮ್ಮು ಚಳಿಯೊಳಗೆ ಹಾಂ ಫೋಟೋ ಫೋಸ್ ತಗೊಂಡು ಈಗ ಎಲ್ಲಿಗೆ ಹೋದ್ರು? ಆ, ಕಾಯಿ ಹೊಡೆಯಕ್ಕೆ ಭೂ ಕ ಭೂ- ಭೂವರಾಹ ಸ್ವಾಮಿಗೆ ಮಂಡ್ಯದ ಹತ್ರ ಒಂದು ಇದೆ, ಅಲ್ಲಿ ಅಲ್ಲಿಗೆ ಹೋದ್ರು. ಏನಕ್ಕೆ ಹೋದ್ರು? ತಮ್ಮ ಅಧಿಕಾರನ ಏನು ಏನಾರು ಮಾಡಿ ಒಲಿಸ್ಕೋಬೇಕು. ಬೆಳಗ್ಗೆ ಇವತ್ತೊಂದು ಮೀಟಿಂಗ್ ಏನು ನಡೀತಾ ಇದೆ, ಆದರೆ ಜನಗಳ ಮುಂದೆ ಮಾತ್ರ ನೆಕ್ತ ನೆಕ್ತ ಫುಲ್ ಚುಮು ಚುರು ಚಳಿಯೊಳಗೆ ಫೋರ್ಸ್ ಕೊಟ್ಬಿಟ್ರು. ಈ ಒಂದು ದೃಷ್ಟಿಯಿಂದ ಏನು ಮಾಡೋರು, ಏನು ಮಾಡ್ತಾರೋ, ಇತ್ತು- ಒಳಗಡೆ ಏನು ನಡೀತು ಯಾರಿಗೂ ಗೊತ್ತಿಲ್ಲ, ಮೀಡಿಯಾಗಂತೂ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಮ- ಅಧಿಕಾರ ಅದು ಮು- ತಗೊಳ್ಬೇಕು ಅಂತ ಒಂದು ಆಸೆಯಿಂದ, ದಾಹದಿಂದ ಅವರು ಇವತ್ತು ತಿರ್ಗ ಮತ್ತೊಮ್ಮೆ ಟೆಂಪಲ್ ಯಾವುದು ಭೂವರಾಹ ಸ್ವಾಮಿಗೆ ಮತ್ತೆ ಹೋಗಿ ಹೋಗಿ ಪೂಜೆ ಮಾಡ್ಸೋಕೆ ಹೋಗಿದ್ದಾರೆ. ಆ, ಆ, ಇಂಥ ಒಂದು ಚಳಿ ಒಳಗೆ ಪೂಜೆ ಮಾಡಿಸಿ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಆ, ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನಾನು ಇದನ್ನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಚಿಮ ಚಿಮ ಚಳಿ ಚಳಿಯಲ್ಲಿ ನೀವು ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.